ಮೈಸೂರಿನ ಉದ್ಯಮಿ ಹಾಗೂ ಸಮಾಜ ಸೇವಕರಾದ ಖುಷಿ ವಿನುರವರ ಹುಟ್ಟುಹಬ್ಬವನ್ನು ಮಂಡ್ಯ ನಗರದ ಸೇವಾಕಿರಣ ವೃದ್ಧಾಶ್ರಮ ಹಾಗೂ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ನಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಮೈಸೂರಿನ ಉದ್ಯಮಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಶೈಲೇಂದ್ರ ರವರ ಉಪಸ್ಥಿತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ವೃದ್ಧರಿಗೆ ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಊಟ ವಿತರಿಸಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಮೈಸೂರಿನ ಉದ್ಯಮಿಗಳಾದ ಮಂಜುನಾಥ್, ವಿನಯ್, ಸಾಯಿರಾಮ್, ಕಾಂಗ್ರೆಸ್ ಮುಖಂಡರಾದ ಸೋಮಶೇಖರ್, ಹಲ್ಲೆಗೆರೆ ಪ್ರಶಾಂತ್, ಬಾಣಸವಾಡಿ ಮನು, ನಗರಸಭೆ ಮಾಜಿ ಸದಸ್ಯರಾದ ಮಹೇಶ್, ಸೇವಾಕಿರಣ ವೃದ್ಧಾಶ್ರಮದ ಜಿ. ವಿ. ನಾಗರಾಜ್, ಪ್ರೇರಣಾ ಟ್ರಸ್ಟ್ನ ರವಿಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಆಚರಿಸ್ಕೋಬೇಕು ಅಂತ ಅವರು ಪ್ರತಿ ಸಾರಿ ಬಂದು ಮಂಡ್ಯದಲ್ಲಿ ಆಚರಿಸ್ಕೊಳ್ಳೋದು ನಮಗೆ ತುಂಬ ಖುಷಿ ವಿಷಯ. ಅವ್ರಿಗೆ ಚಾಮುಂಡೇಶ್ವರಿ ತಾಯಿ ಇನ್ನೂ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲನೂ ಕರುಣಿಸಲಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಬೇಕು.
ಇವತ್ತು ನಮ್ಮ ಖುಷಿ ಮೇಡಮ್ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಒಳ್ಳೇದಾಗಲಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೇದು ಮಾಡಲಿ ಅವ್ರಿಗೆ. ಇವತ್ತು ಅವ್ರ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇರೋದು ಇದು ಮೂರನೇ ಸಲ ಇಲ್ಲಿ, ಮೂರನೇ ಅಲ್ಲ ನಾಲ್ಕನೇ ಸಲ ಇಲ್ಲಿ ಈ ಆಶ್ರಮದಲ್ಲಿ. ಅವ್ರಿಗೇನು ಅಂತಂದರೆ ಅವ್ರಿಗೆ ಮೈಸೂರು ಕಡೆ ಬೇಜಾನ್ ಎಲ್ಲ ಕಡೆನೂ ಅವರ ಹುಟ್ಟುಹಬ್ಬ ಆಚರಿಸ್ತಾರೆ. ಆದರೆ ಅವ್ರು ಇಲ್ಲೇ ಆಚರಿಸ್ಕೋಬೇಕು ಅಂತಂದರೆ ಇವ್ರಿಗೇನೋ ಒಂದು ಇಲ್ಲಿ ಇವರು ಅವಾಗಿಂದನೂ ಇಲ್ಲೆಲ್ಲ ಅವ್ರ ಸ್ಟೂಡೆಂಟ್ಗಳು ತುಂಬ ಜನ ಇದ್ದಾರೆ ಅಲ್ಲಿ ಮಂಡ್ಯದಲ್ಲಿ. ಅವರು ಒಂದ್ಸಲ ಆಚರಿಸಿರೋದ್ರಿಂದ ಅವರು ಮತ್ತೆ ಮತ್ತೆ ಇಲ್ಲೇ ಆಚರಿಸ್ಕೊತವ್ರೆ. ಮತ್ತೆ ಇಲ್ಲಿ ಮತ್ತೆ ಎಲ್ಲ ಆಶ್ರಮಗಳು ಮಂಡ್ಯದಲ್ಲಿ ಯಾವ್ಯಾವ ಆಶ್ರಮ ಇವೆ ಎಲ್ಲ ಆಶ್ರಮದಲ್ಲೂ ಆಚರಿಸ್ತಾರೆ ಪ್ರತಿ ವರ್ಷವೂ. ಅವ್ರಿಗೆ ಒಳ್ಳೇದಾಗಲಿ, ಹಿಂಗೆ ಅವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಮತ್ತು ಬಡವ್ರಿಗೆಲ್ಲ ಹೆಲ್ಪ್ ಮಾಡಲಿ, ಆ ದೇವರು ಇವ್ರಿಗೆ ಶಕ್ತಿ ಕೊಡಲಿ ಅಂತೇಳಿ ನಾನು ಕೇಳ್ಕೊತೀನಿ. ಒಳ್ಳೇದಾಗಲಿ.
ಇದನ್ನು ನೀವು ಗಂಡ ಹೆಂಡತಿ ಇಬ್ರು ಆಮೇಲೆ ಹಾಕ್ಬಿಟ್ಟು.
Happy birthday to you.
ಎಲ್ಲಿ ನೀರೇ.
ನೀಟಾಗಿ ಕಟ್ಕೊಂಡು ಹೊಸ್ದಾಗಿ ಓಪನ್ ಮಾಡೋಣ.
ನೀವು ಮುಡ್ಬಿಡಕ್ಕೆ ಹೋಗಿ.
ಚೆನ್ನಾಗಿದ್ದೀನಮ್ಮ.
ಇಲ್ಲ, ಒಬ್ಬಟ್ಟು ಹಾಕಿಲ್ಲ.
ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಅಲ್ಲಿ ಬರ್ತೈತಲ್ಲ.
ಈ ದಿವಸ ಶ್ರೀಮತಿ ಖುಷಿರವರ ಹುಟ್ಟುಹಬ್ಬದ ಪ್ರಯುಕ್ತ ಶೈಲೇಂದ್ರ ಕುಮಾರ್ ರವರು ನಮ್ಮ ಆಶ್ರಮದ ಫಲಾನುಭವಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಶ್ರೀಮತಿ ಖುಷಿರವರಿಗೆ ಇವರೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ನೀಡಲೆಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಅನ್ನದಾತೋ ಸುಖಿ ಭವ. ಎಲ್ಲ ಊಟ.
ಇಲ್ಲಿ ಖುಷಿ ವಿನು ಮೇಡಮ್ ಬಂದಿದ್ದಾರೆ ಮಕ್ಕಳ ಮೈಸೂರಿನಿಂದ. ಈ ದಿನ ಅವರ ಜನ್ಮದಿನಾಚರಣೆ ಇರೋಲ್ಲ. ಅವರ ಜನ್ಮದಿನಾಚರಣೆ ಅಂಗವಾಗಿ ನಮ್ಮ ಪ್ರೇರಣಾ ಟ್ರಸ್ಟಿನ ಮಕ್ಕಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ವಿಶೇಷ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಅವರೆಲ್ಲ ಅಭಿಮಾನಿಗಳಾದಂಥ ಶೈಲೇಂದ್ರ ಸರ್, ಸೋಮು ಸರ್ ಮತ್ತು ಎಲ್ಲರೂ, ಅವರಿಗೆಲ್ಲ ಒಂದ್ಸಲ ನಮಸ್ತೆ ಹೇಳಿ. ಮೇಡಮ್ ಜನ್ಮದಿನಾಚರಣೆ ಅಂಗವಾಗಿ ದಾಸೋಹದ ವ್ಯವಸ್ಥೆ ಮಾಡಿರ್ತಕ್ಕಂಥ ಖುಷಿ ವಿನು ಮೇಡಮ್ ಎಲ್ಲ ಕುಟುಂಬ ಸದಸ್ಯರುಗಳಿಗೆ, ಬಂಧುಗಳಿಗೆ, ಸ್ನೇಹಿತರುಗಳಿಗೆ ದೇವರು ಆಯುಷು, ಆರೋಗ್ಯ, ಸಕ್ಸಸ್ ಕೊಡಲಿ ಅಂತ ಕೇಳ್ಕೊಳ್ತಾ ತಾವೆಲ್ಲ ತುಂಬ ಹೃದಯದಿಂದ ಹಾರೈಸಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮಕ್ಕಳ.
ಎಲ್ಲ ಒಂದು ನಿಮಿಷ ಕೇಕ್ ಕಟ್ ಮಾಡ್ತಾರೆ, ಅವಾಗ ನೀವು ಖುಷಿ.
ನೂರಾರು ವರ್ಷ ಆಯುಸ್ಸು ಆರೋಗ್ಯ ಬಗ್ಗೆ ಕೊಟ್ಟು ದೇವ್ರು ಕಾಪಾಡಿ ನಿಮಗೆ ಇರಲಿ.
ಖಂಡಿತ ಒಳ್ಳೆಯದಾಗಲಿ. ಇದೇ ಥರ ನಾಲ್ಕಾರು ಸಹಾಯ ಮಾಡ್ತಾ ಇದ್ದಾರೆ.
ಸರ್, ಮೈಸೂರು ಕಾವೇರಿ ವಿರುದ್ಧ ಮಂಡ್ಯದಲ್ಲಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.